ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಪ್ರೀವಿಯಸ್ ಕ್ಲಾಸ್ನಲ್ಲಿ ಕರ್ಮಧಾರೆಯ ಸಮಾಸ ಅಂದರೆ ಏನು, ಅವುಗಳಿಗೆ ಇರುವಂತಹ ಉದಾಹರಣೆಗಳನ್ನು ಕಲಿತ್ಕೊಂಡಿದ್ದೀವಿ. ಈ ದಿನ ಈ ವಿಡಿಯೋದಲ್ಲಿ ಸಮಾಸದ ಮೂರನೆಯ ವಿಧ ಅಂಶಿ ಸಮಾಸ. ಈ ಅಂಶಿ ಸಮಾಸ ಅಂದರೆ ಏನು, ಇದಕ್ಕೆ ನಾವು ಯಾವ ಉದಾಹರಣೆಗಳನ್ನು ಹೇಳಬಹುದು, ಇವೆಲ್ಲವನ್ನ ಕೂಡ ನಾವು ಈ ದಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. Okay, let's start. ಅಂಶಿ ಸಮಾಸ. ಅಂಶಿ ಸಮಾಸ ಅಂತ ಹೇಳಿ ಹೇಳಿದ್ರೆ ಇಲ್ಲಿ ಪೂರ್ವ ಹಾಗೆ ಉತ್ತರ ಪದಗಳು ಅಂಶ ಹಾಗೆ ಅಂಶಿ ಭಾವದಿಂದ ಸೇರಿದ್ರೆ ಅದನ್ನು ಅಂಶಿ ಸಮಾಸ ಅಂತ ಹೇಳಿ ಹೇಳ್ತಾರೆ. ಉದಾಹರಣೆಯನ್ನು ನೋಡೋಣ, ಅರ್ಥ ಆಗುತ್ತೆ.
ನಾಲಿಗೆಯ ತುದಿ ತುದಿ ನಾಲಿಗೆ. ಇಲ್ಲಿ ನಾಲಿಗೆಯ ಒಂದು ಭಾಗವನ್ನು ಉಲ್ಲೇಖಿಸಿದ್ದಾರೆ. ಇದರಲ್ಲಿ ತುದಿ ಅನ್ನೋದು ಅಂಶ ಆದರೆ ನಾಲಿಗೆ ಅನ್ನೋದು ಅಂಶಿ. ಓಕೆ, ನಾಲಿಗೆಯ ಅನ್ನೋದು ಅಂಶಿ ಆದರೆ ತುದಿ ಅನ್ನೋದು ಅಂಶ. ಇನ್ನೊಂದು ಎಕ್ಸಾಂಪಲ್, ತುಟಿಯ ಕೆಳಗೆ ಕೆಳದುಟಿ. ಇಲ್ಲಿ ಕೂಡ ತುಟಿಯ ಒಂದು ಭಾಗವನ್ನು ಉಲ್ಲೇಖವನ್ನು ಮಾಡಿದ್ದಾರೆ. ಇಲ್ಲಿ ಕೆಳಗೆ ಅನ್ನೋದು ಅಂಶ ಆದರೆ ತುಟಿ ಅನ್ನೋದು ಅಂಶಿಯಾಗಿದೆ.
ಮೈಯ ಒಳಗೆ ಒಳಮೈ. ಇಲ್ಲಿ ಮೈಯ ಅನ್ನೋದು ಅಂಶಿಯಾದರೆ ಒಳ ಅನ್ನೋದು ಅಂಶ. ನೆಕ್ಸ್ಟು ತಲೆಯ ಮುಂದೆ ಮುಂದಲೆ ಮುಂದಲೆ. ಮೈಯ ಮೇಲೆ ಮೇಲ್ಮೈ. ಓಕೆ, ಇವಿಷ್ಟು ಕೂಡ ಅಂಶಿ ಸಮಾಸಕ್ಕೆ ಇರುವಂತಹ ಉದಾಹರಣೆಗಳು. ಓಕೆ, ಅಂಶಿ ಸಮಾಸ ಅಂದರೆ ಏನು, ಅಂಶಿ ಸಮಾಸಕ್ಕೆ ಇರುವಂಥ ಉದಾಹರಣೆಗಳನ್ನು ನಾವು ಈ ದಿನ ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಓಕೆ, ನಾವು ನೆಕ್ಸ್ಟ್ ಕ್ಲಾಸಲ್ಲಿ ದ್ವಿಗು ಸಮಾಸ ಅಂದರೆ ಏನು, ಅವುಗಳಿಗೆ ಇರುವಂಥ ಉದಾಹರಣೆಗಳನ್ನು ತಿಳ್ಕೊಳ್ಳೋಣ. ಓಕೆ.